वो संयम नहीं रखेगा जो सिंदूर 1.0 में हमने संयम रखा था। पाकिस्तान को सोचना पड़े कि उसे इतिहास में, भूगोल में रहना है कि नहीं रहना।
C-130 class of aircraft, one AEWC class of aircraft, and at least 4 to 5 fighter aircraft. Along with that, one SAM system which has been destroyed.
ನಮ್ಮ ತಾಳ್ಮೆಗೂ ಒಂದು ಮಿತಿ ಇದೆ. ಎಲ್ಲಿಗೆ ಹೊಡಿಬೇಕೋ ಅಲ್ಲಿಗೆ ಹೊಡೆದ್ರೇನೆ ಬುದ್ಧಿ ಬರೋದು ಅಂತ ಭಾರತಕ್ಕೆ ಈಗ ಸರಿಯಾದ ಕಡೆಗೇನೆ ಆಯಕಟ್ಟಿಗೆ ಹೊಡಿಬೇಕು ಅಂತ ಭಾರತ ಸರಿಯಾದ ಪೆಟ್ಟನ್ನೇ ಕೊಟ್ಟಿದೆ, ಅದು ಅಮೆರಿಕಕ್ಕೆ. ಇದು ಸಾಧಾರಣವಾಗಿ ನೋಡೋ ಕಣ್ಣುಗಳಿಗೆ ಗೊತ್ತಾಗೋದಿಲ್ಲ, ಆದರೆ ಅರ್ಥ ಮಾಡ್ಕೊಳ್ಳೋರಿಗೆ ಗೊತ್ತಾಗುತ್ತೆ. ಪಾಕಿಸ್ತಾನದ ಮುಖವಾಡವನ್ನ ಕಳಚ್ತಾ ಭಾರತ ಅದರ ಹಿಂದಿರುವಂಥ ಅಮೆರಿಕಾಗೆ ಕೊಟ್ಟಿದೆ ಸರಿಯಾದ ಏಟು. ಅದೇನು ಅಮೆರಿಕಾಗೆ ಭಾರತ ಕೊಟ್ಟಂತ ಏಟು? ಆಪರೇಷನ್ ಸಿಂಧೂರದಲ್ಲಿ ಏನಾಗಿತ್ತೋ ಅದನ್ನ ಈಗ ರಿವೀಲ್ ಮಾಡಿ ಭಾರತ ಮತ್ತೆ ಭಾರತದ ಸೇನಾ ಮುಖ್ಯಸ್ಥರುಗಳು ಹೇಳ್ತಾ ಇದ್ದಾರೆ, ಮುಂದಿನ ಬಾರಿ ಪಾಕಿಸ್ತಾನವನ್ನ ನಕ್ಷೆಯಿಂದನೇ ಅಳಿಸಾಕ್ತೀವಿ. ಉಪೇಂದ್ರ ದ್ವಿವೇದಿ ಈಗ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಆಪರೇಷನ್ ಸಿಂಧೂರದ ವೇಳೆ ತಾಳ್ಮೆಯನ್ನು ಪ್ರದರ್ಶನ ಮಾಡಿದ್ದೀವಿ, ಆದರೆ ಈಗ ಕೆಣಕೋಕೆ ಬಂದ್ರೆ ಪಾಕಿಸ್ತಾನ ಈ ಜಗತ್ತಿನ ಭೂಪಟದಲ್ಲಿ ಇರೋದಿಲ್ಲ ಅಂತ. ಹಾಗಾದ್ರೆ ಭಾರತ ಅಮೆರಿಕದ ಮುಖವಾಡವನ್ನು ಕಳಚಿ ಪಾಕಿಸ್ತಾನಕ್ಕೆ ಸರಿಯಾಗಿ ಬಾರಿಸಿರೋದು ಹೆಂಗೆ ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ. ಮೊದಲ ಸಲ ದಾಳಿಯ ಬಗ್ಗೆ ಸಂಪೂರ್ಣ ಚಿತ್ರಣವನ್ನ ವಾಯುಪಡೆಯ ಮುಖ್ಯಸ್ಥರು ಕೊಟ್ಟಿರುವಂಥದ್ದು. AP Singh ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾವು ಪಾಕಿಸ್ತಾನದ 12 ಯುದ್ಧ ವಿಮಾನಗಳನ್ನು ಧ್ವಂಸ ಮಾಡಿದ್ದೀವಿ ಅನ್ನುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಅವ್ರು ಹೇಳಿರೋದು ಬಹಳ ಮುಖ್ಯವಾಗಿ ಅಮೆರಿಕಾದವರು ತತ್ತರಿಸೋ ಹಾಗೆ ಮಾಡಿರುವಂಥದ್ದು, ಅಮೆರಿಕಾದ F-16 ಏನಿದೆ ಅದನ್ನು ಹೊಡೆದುರುಳಿಸಿದ್ದೀವಿ ಅಂತ. ಅಂದರೆ ಪಾಕಿಸ್ತಾನದ ಜೊತೆಗೆ america ನಿಂತಿತ್ತು, ಆ ಅಮೆರಿಕಕ್ಕೂ ಕೂಡ ನಾವು ಹೊಡೆತವನ್ನು ಕೊಟ್ಟಿದ್ದೀವಿ ಅನ್ನುವಂಥ ಒಂದು ಮಾಹಿತಿಯನ್ನ ಭಾರತದ ಸೇನೆಯವರು ಕೊಡ್ತಾ ಇದ್ದಾರೆ. ಅಂದರೆ ಇಲ್ಲಿ america ಭಾರತದ ಮೇಲೆ ಪದೇ ಪದೇ ಟ್ಯಾಕ್ಸನ್ನು ಹೇರಿಕೆ ಮಾಡೋದು, ಸುಂಕದ ಹೇರಿಕೆಯನ್ನು ಮಾಡ್ತಾ ಇತ್ತಲ್ಲ, ಜೊತೆಗೆ ನೊಬೆಲ್ ಶಾಂತಿ ಪ್ರಶಸ್ತಿಗೋಸ್ಕರ ಅಮೆರಿಕಾದ ಅಧ್ಯಕ್ಷ ಭಾರತದ 7 ಜೆಟ್ಗಳನ್ನು ಪಾಕಿಸ್ತಾನ ಹೊಡೆದುರುಳಿಸ್ತು ಅಂತ ಮೊನ್ನೆ ಮೊನ್ನೆ ಹೇಳಿದ್ರು. ಈಗ ಭಾರತ ಉತ್ತರ ಕೊಟ್ಟಿದೆ, ಅಮೆರಿಕಾದ F-16 ಅನ್ನು ನಾವು ಹೊಡೆದುರುಳಿಸಿದ್ವಿ ಅಂತ. ಅಂದ್ರೆ ಅಮೆರಿಕಕ್ಕೆ ಮುಖಭಂಗ ಆಗಿದೆ ಇಲ್ಲಿ. ಪಾಕಿಸ್ತಾನ ಏನು ಅಮೆರಿಕಾದ F-16 ಇಟ್ಕೊಂಡು ನಾವು ಭಾರತದ ಮೇಲೆ ದಾಳಿ ಮಾಡಿ ಗೆದ್ದು ಬಿಡ್ತೀವಿ ಅಂತ ಅನ್ಕೊಂಡಿದ್ರು. ಒಂದೇ ಒಂದು ದಾಖಲೆಯನ್ನಾದರೂ ನೀವು ಕೊಡಿ ನೋಡೋಣ, ಭಾರತದ ಯಾವುದಾದ್ರೂ ಒಂದು ಜೆಟ್ಟನ್ನು ಉರುಳಿಸಿದ್ರೆ ಅದಕ್ಕೆ ದಾಖಲೆ ಕೊಡಿ ನೀವು ಅಂತ ಭಾರತ ಸವಾಲು ಹಾಕ್ತಾ ಇದೆ. ಪಾಕಿಸ್ತಾನದ ಬಳಿ ಉತ್ತರ ಇಲ್ಲ. ಯಾಕಂದ್ರೆ ಭಾರತದ ಯಾವುದೇ ಜೆಟ್ಗೆ ಹಾನಿ ಮಾಡೋದಕ್ಕೆ ಅವರಿಗೆ ಆಗಿಲ್ಲ ಅಂತ ಭಾರತ ಸಾರಿ ಸಾರಿ ಹೇಳ್ತಾ ಇದೆ. ನಮ್ಮ ಹತ್ರ ಎಲ್ಲ ದಾಖಲೆಗಳು ಇದೆ. ನಮ್ಮ ಹತ್ರ ಪಾಕಿಸ್ತಾನಕ್ಕೆ ಹೇಗೆ ಪೆಟ್ಟು ಕೊಟ್ವಿ ಅನ್ನೋದಕ್ಕೆ ಎಲ್ಲ ದಾಖಲೆಗಳು ಇದೆ. ನಾವು ಅದರ ಉಪಗ್ರಹದ ಚಿತ್ರಣಗಳನ್ನೇ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಯಾವ ರೀತಿಯಲ್ಲಿ ಭಾರತ ರಾಡಾರ್, ರನ್ವೇ, ಹ್ಯಾಂಗರ್ಗಳನ್ನು ಕೂಡ ನಾಶ ಮಾಡ್ತು, ಪಾಕಿಸ್ತಾನ ಯಾವಾಗ ಭಾರತದ ಎದುರು ಮಂಡಿಯೂರಿ DGMO ಕಡೆಯಿಂದ ಕರೆ ಮಾಡಿಸಿ ದಯವಿಟ್ಟು ಕದನ ವಿರಾಮ ಘೋಷಣೆ ಮಾಡಿ ಅಂತ ಕೇಳ್ಕೊಳ್ತು ಅಂದರೆ, ಪಾಕಿಸ್ತಾನದ ಎಲ್ಲ ಸೇನಾ ನೆಲೆಗಳ ರನ್ವೇಗಳನ್ನು ಭಾರತ ಉಡಾಯಿಸ್ತಲ್ಲ, ಸೇನಾ ನೆಲೆಗಳ ಕಚೇರಿ ಮೇಲೇನೆ ದಾಳಿ ಮಾಡ್ತಲ್ಲ. ಸೇನಾ ನೆಲೆಗಳ ರನ್ವೇ ದೊಡ್ಡ ದೊಡ್ಡದಾಗಿ ಗುಂಡಿ ಬಿತ್ತು ಅಂತಂದರೆ ಅಲ್ಲಿ ಸೇನಾ ವಿಮಾನಗಳು ರನ್ವೇಯಲ್ಲಿ ಟೇಕ್ ಆಫ್ ಆಗೋದಕ್ಕೆ ಸಾಧ್ಯ ಇಲ್ಲ. ಟೇಕ್ ಆಫ್ ಆಗಲ್ಲ ಅಂತ ಹೇಳಿದರೆ ಮೇಲ್ಹಾರಿ ಭಾರತದ ಕಡೆ ಬರೋಕೆ ಹೇಗೆ ಸಾಧ್ಯ? ಅಲ್ಲಿಗೆ ಪಾಕಿಸ್ತಾನ ಈ ರನ್ವೇಗಳನ್ನು ರಿಪೇರಿ ಮಾಡೋವರೆಗೂ ಕೂಡ ಭಾರತದ ಮೇಲೆ ದಾಳಿ ಮಾಡೋಕ್ಕಾಗಲ್ಲ. ಯಾಕೆಂದರೆ ಇವತ್ತಂತೂ ಎಲ್ಲವೂ ವಾಯು ದಾಳಿಗಳೇ ಆಗ್ತಾ ಇರೋದು, ಡ್ರೋನ್ ದಾಳಿಗಳಾಗ್ತಾ ಇದೆ. ಇನ್ನು ಡ್ರೋನ್ ದಾಳಿಗಳನ್ನು ಮಾಡ್ಬೋದಿತ್ತು ಅಂದರೆ ಡ್ರೋನ್ಗಳನ್ನೆಲ್ಲ ಭಾರತದ ಆಕಾಶ್ ತೀರ್ ಹಾಗೆ S-400 200-300 kilometre ಆಚೆನೇ ಎಲ್ಲ ಪಾಕಿಸ್ತಾನದ ಡ್ರೋನ್ಗಳನ್ನು ಹೊಡೆದು ಬಿಸಾಕ್ತು. ಪಾಪ ಪಾಕಿಸ್ತಾನದ್ದು H-16 ಚೀನಾದಿಂದ ಪಡ್ಕೊಂಡಂಥ ರಕ್ಷಣಾ ವ್ಯವಸ್ಥೆ ಇತ್ತಲ್ಲ, ಅದನ್ನು ಭಾರತ ಉಡಾಯಿಸಿತ್ತು. ಭಾರತದ ಏನು ಮಿಸೈಲ್ಗಳು ಅವನ್ನ ಉಡಾಯಿಸಿದ್ವು. ಹಾಗಾಗಿ ಪಾಕಿಸ್ತಾನಕ್ಕೆ ಕ್ಷಮೆ ಅಂದರೆ ಈ ಕದನ ವಿರಾಮಕ್ಕೋಸ್ಕರ ಬೇಡ್ಕೊಳ್ಳದೆ ಬೇರೆ ದಾರಿನೇ ಇರಲಿಲ್ಲ. ಆ ಕಾರಣದಿಂದಾನೇ ಪಾಕಿಸ್ತಾನ ಭಾರತದ DGMO ಕರೆ ಮಾಡಿ ದಯವಿಟ್ಟು ಕದನ ವಿರಾಮ ಘೋಷಣೆ ಮಾಡಿ ಅಂತ ಹೇಳಿದ್ದು. ಇಷ್ಟೆಲ್ಲ ಆದಮೇಲೆ ಈ ಕ್ರೆಡಿಟನ್ನು ಅದ್ಯಾವುದೋ ಹುಲಿ ಸಿಂಹಗಳು ಬೇಟೆಯಾಡಿದ್ದನ್ನು ಕಿತ್ತು ತಿನ್ನೋಕೆ ಸೀಳು ನಾಯಿಗಳು ರಣಹದ್ದುಗಳು ಬರ್ತಾವಲ್ಲ, ಆ ರೀತಿಯಲ್ಲಿ america ಬಂದ್ಬಿಟ್ಟು ನಾನು ಕದನ ವಿರಾಮ ಘೋಷಣೆ ಮಾಡಿಸಿದೆ, ನಾನು ವ್ಯಾಪಾರ ನಿಲ್ಲಿಸ್ತೀನಿ ಅಂತ ಹೇಳಿದ್ರಿಂದಾನೇ ಭಾರತ ಪಾಕಿಸ್ತಾನ ಯುದ್ಧ ನಿಲ್ಲಿಸಿದ್ದು. ಅದರಲ್ಲೂ ಪಾಕಿಸ್ತಾನ ಭಾರತಕ್ಕೆ ಎಂಥ ಹೊಡೆತನ ಕೊಡ್ತು ಅಂದರೆ ಏಳೇಳು ಜೆಟ್ಗಳನ್ನು ಉರುಳಿಸ್ತು ಅಂತ ಭಾಷಣ ಮಾಡೋ ಬಿಸ್ನೆಸ್ ಮನ್ ಡೊನಾಲ್ಡ್ trump ಹೇಳಿರೋದು ಸುಳ್ಳು ಅಂತ ಭಾರತದ ಸೇನಾ ಮುಖ್ಯಸ್ಥರು ಈಗ ಸವಾಲು ಹಾಕ್ತಾ ಇದ್ದಾರೆ. ಒಂದು ಫೋಟೋ ತೋರಿಸಿ ನಮಗೆ, ಭಾರತದ ಯಾವುದಾದ್ರೂ ಒಂದು ಜೆಟ್ಟನ್ನು ಹೊಡೆದುರುಳಿಸಿದ್ದು ಒಂದು ಫೋಟೋ ತೋರಿಸಿ ಸಾಕು, ನಾವು ಒಪ್ಕೋತೀವಿ. ಸುಮ್ಮನೆ ಸುಳ್ಳು ಹೇಳಿ ನಿಮ್ಮ ಜನರನ್ನ ಮೆಚ್ಚೋ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ಕತೆಗಳು ಕೇಳಕ್ಕಷ್ಟೇ ಚೆನ್ನಾಗಿದೆ.
As well as on tarmac, we have signs of one C-130 class of aircraft, one AEWC class of aircraft, and at least 4 to 5 fighter aircraft, most likely F-16, because that base happened to be F-16, which would have been under maintenance that time. Along with that, one SAM system, which has been destroyed. And so these are the strikes that, the destruction that has taken place on ground by our strikes.
ಆದರೆ ನಮ್ಮದು ಸೈನ್ಯ ಎಷ್ಟು ಶಕ್ತಿಶಾಲಿಯಾಗಿದೆ ಅಂತ ಹೇಳಿದರೆ, ಇದು ನಾವು ತಾಳ್ಮೆಯಿಂದ ಆಪರೇಷನ್ ಸಿಂಧೂರನ್ನು ಮಾಡಿದ್ದೀವಿ, ಆದರೆ ಮುಂದೆ ನಮ್ಮ ತಾಳ್ಮೆ ಇರೋದಿಲ್ಲ, ನಮ್ಮನ್ನು ಮತ್ತೆ ಕೆಣಕಿದ್ರೆ ಸುಮ್ಮನಿರಲ್ಲ ಅಂತ ನಮ್ಮ CDS ಅಂದರೆ ಸೇನಾ ಮುಖ್ಯಸ್ಥ, ಮೂರು ಸೇನೆಗಳ ಒಟ್ಟಾರೆ ಮೂರು ಸೇನೆಗಳ ಮುಖ್ಯಸ್ಥರೇನಿದ್ದಾರೆ ಉಪೇಂದ್ರ ದ್ವಿವೇದಿ ಅವರು ಎಚ್ಚರ ಕೊಟ್ಟಿರುವಂಥದ್ದು ಪಾಕಿಸ್ತಾನಕ್ಕೆ.
ಇನ್ನು ಮುಂದೆ ನಮಗೆ ಸಂಯಮ ಇರೋದಿಲ್ಲ. ಪಾಕಿಸ್ತಾನವನ್ನು ಇನ್ನು ಮುಂದೆ ನಾವು ಸಹಿಸಿಕೊಳ್ಳೋ ಪ್ರಶ್ನೆನೇ ಇಲ್ಲ. ಪಾಕಿಸ್ತಾನವನ್ನ ವಿಶ್ವ ಭೂಪಟದಿಂದ ಇಲ್ಲದೆ ಇರುವಾಗ ಮಾಡ್ತೀವಿ. ನೆನ್ಪಿಟ್ಕೊಳ್ಳಿ, ನಾವು ಲಾಹೋರ್ವರೆಗೂ ಕೂಡ ಹೋಗಿದ್ವಿ, ಆದರೆ ವಾಪಸ್ ಬಂದಿದ್ದೀವಿ. ಈ ಹಿಂದೆ ಭಾರತ ಲಾಲ್ ಬಹದ್ದೂರ್ ಶಾಸ್ತ್ರಿ ಕಾಲದಲ್ಲಿ ಲಾಹೋರ್ವರೆಗೂ ಹೋಗಿತ್ತು, ಆದರೆ ಬಿಟ್ಕೊಟ್ಟು ಬಂದಿದ್ದೀವಿ ಅಂದರೆ ಅದು ನಮ್ಮ ಸಂಯಮ, ನಮ್ಮ ತಾಳ್ಮೆ. ಆದರೆ ನಮ್ಮ ತಾಳ್ಮೆಯನ್ನು ಕೆಣಕಿದ್ರೆ ನಮ್ಮ ಯೋಧರು ಸದಾ ಸನ್ನದ್ಧರಾಗಿರಬೇಕು ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಜೈಪುರದ ಅನೂಪ್ ಘಡದಲ್ಲಿ ಉಪೇಂದ್ರ ದ್ವಿವೇದಿ ಕೊಡುವ ಮುಖಾಂತರ ಮುಂದಿನ ಬಾರಿ ಇಂಥ ಘಟನೆ ಆದರೆ ನಾವು ತಾಳ್ಮೆಯಿಂದ ಇರೋದಿಲ್ಲ, ಸಂಯಮದಿಂದ ಇರೋದಿಲ್ಲ. ಬರೀ ಸೇನಾ ನೆಲೆ ಮೇಲೆ ದಾಳಿ ಮಾಡಿದ್ದೀವಿ, ಉಗ್ರ ನೆಲೆಗಳ ಮೇಲೆ ದಾಳಿ ಮಾಡಿದ್ದೀವಿ, ಮುಂದೆ ಹಾಗಿರಲ್ಲ, ನಾವು ಸಂಪೂರ್ಣ ಪಾಕಿಸ್ತಾನವನ್ನೇ ಆಕ್ರಮಿಸ್ಕೊಳ್ತೀವಿ, ಆ ಮಾತನ್ನು ಹೇಳ್ತಾರೆ.
और ये मैं फौजियों की बात कर रहा हूँ जो वहाँ पे ख़त्म हुए थे। टेररिस्ट जो हैं वो तो बहुत ही ज़्यादा थे, ठीक है, तो टेररिस्ट को तो वो गिनते ही नहीं है, ठीक है। तो ये मैं आपको बताना चाहता हूँ कि इस बार भारत देश पूरी तैयारी के साथ है और इस बार वो संयम नहीं रखेगा जो सिंदूर 1.0 में हमने संयम रखा था। इस बार हम आगे की कार्रवाई करेंगे और कुछ ऐसी कार्रवाई करेंगे कि हो सकता है पाकिस्तान को सोचना पड़े कि उसे इतिहास में, भूगोल में रहना है कि नहीं रहना है। अगर उसे भूगोल में अपनी जगह बनानी है तो उसके लिए उसे जो स्टेट स्पॉन्सर्ड टेररिज्म जिसको हम बोलते हैं, यानी कि उसका देश जो टेररिज्म को स्पॉन्सर कर रहा है उसे उसे रोकना पड़ेगा।
ಇದಕ್ಕೆ ಪಾಕಿಸ್ತಾನ ಸುಮ್ಮನೆ ಭಾಷಣಗಳಲ್ಲಿ ಏನು ಫೀಲ್ಡ್ ಮಾರ್ಷಲ್ asim muneer ಅವ್ರನ್ನ ಫೇಲ್ಡ್ ಮಾರ್ಷಲ್ ಅಂತಾರೆ ಆ್ಯಕ್ಚುಲಿ ಇಂಡಿಯಾದಲ್ಲಿ. ಅಲ್ಲಿ ಪಾಕಿಸ್ತಾನದಲ್ಲಿ ಫೀಲ್ಡ್ ಮಾರ್ಷಲ್ ಯಾಕೆ ಅವ್ರಿಗೆ ಕೊಟ್ಟರು ಅಂದರೆ ಅಲ್ಲಿ ಸೇನೆಯದ್ದೇ ಆಡಳಿತ, ಸೇನೆಯವರೇ ಅಲ್ಲಿ ಪ್ರಧಾನಿಗಿಂತ ಶಕ್ತಿಶಾಲಿ. america ಜೊತೆಗೆ ನೋಡಿ, ಮೊನ್ನೆ UNGA ಮೀಟಲ್ಲಿರ್ಬೋದು, ಇಲ್ಲಾಂದರೆ ಯಾವುದೇ ದೊಡ್ಡ ದೊಡ್ಡ ಸಮಿಟ್ಗಳಲ್ಲಿ, ಅಂದರೆ ವಿಶ್ವದ ಬೇರೆ ಬೇರೆ ದೇಶಗಳು ಬರುವಂಥ ಸಮಾವೇಶಗಳಲ್ಲಿ ಪ್ರಧಾನಿಯ ಜೊತೆಗೇನೆ ಅಲ್ಲಿಯ ಸೇನಾ ಮುಖ್ಯಸ್ಥ ಇರ್ತಾರೆ. ಯಾಕೆಂದರೆ ಸೇನಾ ಮುಖ್ಯಸ್ಥರಿಗೆ ಕರ್ಕೊಂಡು ಹೋಗ್ಲೇಬೇಕು. america ಸೇನಾ ಮುಖ್ಯಸ್ಥರಿಗೆ ಔತಣಕೂಟ ಕೊಡ್ತು, ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ಗೆ ಔತಣಕೂಟ ಕೊಡ್ತು, ಶಹಬಾಜ್ ಶರೀಫಿಗೆ ಕೊಡಲಿಲ್ಲ. ಯಾಕೆಂದರೆ ಡೊನಾಲ್ಡ್ trump ಗೆ ನೊಬೆಲ್ ಪ್ರಶಸ್ತಿಗೆ ರೆಫರ್ ಮಾಡಬೇಕು ಅಂದರೆ, ಅದಕ್ಕೆ ಘೋಷಣೆ ಮಾಡೋದಕ್ಕೆ ಅನುಮೋದನೆ, ಸಪೋರ್ಟ್ ಎಲ್ಲ ಬೇಕು ಅಂದರೆ ಅದು ಪಾಕಿಸ್ತಾನದ ಸೇನಾ ಮುಖ್ಯಸ್ಥರೇ ಮಾಡಬೇಕು. ಪ್ರಧಾನಿ ಮಾಡಿದರೆ ಅದಕ್ಕೆ ವ್ಯಾಲ್ಯೂ ಇಲ್ಲ. ಹಾಗಾಗಿ ಪಾಕಿಸ್ತಾನದಲ್ಲಿ ಸರ್ಕಾರ ಎಲ್ಲಿದೆ, ಪ್ರಧಾನಿ ಎಲ್ಲಿದೆ, ಎಲ್ಲ ಸೇನೆ ನಡೆಸ್ತಾ ಇರುವಂಥದ್ದು. ಅದಕ್ಕೋಸ್ಕರ ಭಾರತ ಹೇಳ್ತಾ ಇದೆ, ನಮಗೆ ತಾಳ್ಮೆ ಅನ್ನೋದಕ್ಕೂ ಒಂದು ಮಿತಿ ಇದೆ. ಈಗ ನಾವು ಅಮೆರಿಕಾದ ಮುಖವಾಡ ಕಳ್ಸಿದ್ದೀವಿ, F-16, ಅಮೆರಿಕಾದ F-16 ಅನ್ನು ಧ್ವಂಸ ಮಾಡಿದ್ದೀವಿ ಯುದ್ಧದಲ್ಲಿ. ಅದಕ್ಕೆ ನಮ್ಮ ಹತ್ರ ಸಾಕ್ಷಿಗಳಿದೆ, ನಾವು ಅದರ ತುಣುಕುಗಳನ್ನು ಕೊಡ್ತೀವಿ, ಎಲ್ಲಿ ಬಿದ್ದಿತ್ತು ಅದನ್ನೆಲ್ಲ ಫೋಟೋ ಸಮೇತ ನಮ್ಮ ಏನು air chief marshal AK Bharti ಅವರು ಸೇರಿದಂತೆ ಸೇನಾ ಮುಖ್ಯಸ್ಥರು ಅದೆಲ್ಲವನ್ನ ತಂದು ಕೊಟ್ಟರು. ಹಾಗೆ ಮಾಧ್ಯಮದ ಮುಂದೆ ಚಿತ್ರಗಳಲ್ಲಿ ಈಗಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಗುತ್ತೆ. ಆದರೆ ಪಾಕಿಸ್ತಾನ, ನೀವು ಭಾರತದ ಸೇನೆಯನ್ನು ಎಲ್ಲಿ ಅಟ್ಯಾಕ್ ಮಾಡಿದ್ರಿ, ಎಲ್ಲಿ ಜೆಟ್ಗಳನ್ನು ಹೊಡೆದುರುಳಿಸಿದ್ರಿ, ವಿಡಿಯೋ ಕೊಡಿ, ಫೋಟೋ ಕೊಡಿ ಅಂದರೆ ಖ್ವಾಜಾ ಆಸಿಫ್ ಏನಿದ್ದಾರೆ ಅಮೆರಿಕನು ಪಾಕಿಸ್ತಾನದ ರಕ್ಷಣಾ ಸಚಿವ, ಅದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಸಿಗುತ್ತೆ ನಿಮಗೆ ಅಂತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಶೇರ್ ಮಾಡೋದು ಯಾವುದು ಅಂದರೆ, ಈ ಗೇಮ್ಸ್ಗಳಲ್ಲಿ ಬರುವಂಥ ಜೆಟ್ಗಳನ್ನು ಹೊಡೆದುರುಳಿಸಿದ ವಿಡಿಯೋಗಳನ್ನೆಲ್ಲ ಶೇರ್ ಮಾಡಿ ನೋಡಿದ್ರ ಭಾರತದ ಮೇಲೆ ಹೆಂಗೆ ದಾಳಿ ಮಾಡಿದ್ವಿ ಅಂತ. ಅದನ್ನು ಶೇರ್ ಮಾಡುವಷ್ಟು ದಡ್ರು ಮೂರ್ಖರು ಪಾಕಿಸ್ತಾನದವರು. ಸೇನೆಯಲ್ಲೂ ಶಕ್ತಿ ಇಲ್ಲ, ಅವರ ಏನು ಮಾತುಗಳಲ್ಲೂ ಶಕ್ತಿ ಇಲ್ಲ. ಭಾರತಕ್ಕೆ ಸುಮ್ಮನೆ ಕುತಂತ್ರಿ ಕೆಲಸಗಳನ್ನು ಮಾಡಿ ಭಾರತವನ್ನು ಎದುರಾಕೊಂಡು america ಜೊತೆ ನಿಂತ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಭಾರತ ಈಗ ಹೇಳಿರೋದು, ಅಮೆರಿಕದ F-16 ಹೊಡೆದಿದ್ದೀವಿ, ಚೀನಾದ ಡ್ರೋನ್ಗಳು, turkey ಯ ಡ್ರೋನ್ಗಳು, ಪಾಕಿಸ್ತಾನದ ಮಿಸೈಲ್ಗಳು, ಚೀನಾದ ಏನು ವಾಯು ರಕ್ಷಣಾ ವ್ಯವಸ್ಥೆ H-16 ಎಲ್ಲವನ್ನ ಹೊಡೆದಾಕಿದ್ದೀವಿ. ಮುಂದಿನ ಸಾರಿ ಇದೇ ಥರ ಏನಾದರೂ ಕಿರಿಕು ಕಿತಾಪತಿ ಮಾಡಿದರೆ ಪಾಕಿಸ್ತಾನ ಇಲ್ಲದಿರುವಾಗ ಮಾಡ್ತೀವಿ ಅನ್ನೋದನ್ನು ಸೇನಾ ಮುಖ್ಯಸ್ಥರು ಕೊಟ್ಟಿರುವ ಎಚ್ಚರಿಕೆ. ಪಾಕಿಸ್ತಾನ ಇದಕ್ಕೇನು ಉತ್ತರ ಕೊಡುತ್ತೆ ನೋಡಬೇಕು. ಉತ್ತರನ ಯಾರೂ ಬಯಸ್ತಾ ಇಲ್ಲ, ಆದರೆ ನಮ್ಮ ನಿಲುವನ್ನು ಹೇಳಿದ್ದೀವಿ ಅನ್ನೋದು ಭಾರತದ ಸೇನೆ ಮತ್ತೊಮ್ಮೆ ಈ ಪಾಕಿಸ್ತಾನ ಹಾಗೆ america ಇವೆರಡೂ ಸೇರ್ಕೊಂಡು ಮಾಡ್ತಾ ಇರೋ ಕುತಂತ್ರಕ್ಕೆ ಕೊಟ್ಟಿರೋ ಉತ್ತರ ಇದು ಅಂತ ಅನ್ನಿಸ್ತಾ ಇದೆ.